ರಾಮನ ಜನನ ಕಥೆ ಕನ್ನಡದಲ್ಲಿ. ರಾಮನ ಜನನವು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿದ್ದ ಕಥೆಯಾಗಿದ್ದು, ಅದು ramayana ಗ್ರಂಥದಲ್ಲಿ ವಿವರವಾಗಿದೆ. ರಾಮನು ರಘು ವಂಶದಲ್ಲಿ ಜನಿಸಿದವರು. ಅವರು ಧರ್ಮದ ರಕ್ಷಕ, ಸತ್ಯದ ಅನುಯಾಯಿ ಮತ್ತು ಭದ್ರತೆಗಾಗಿ ಹೋರಾಡಿದ ಧೈರ್ಯಶಾಲಿ ನಾಯಕರಾಗಿದ್ದರು. ಅವರು ರಾವಣನನ್ನು ಸಂಹರಿಸಿ ಪ್ರಪಂಚದಲ್ಲಿ ಧರ್ಮಸ್ಥಾಪನೆ ಮಾಡಿದ ಮಹಾನ್ ಪುರುಷರಾಗಿದ್ದಾರೆ. ಬಹುದೂರ ಕಾಲದ ನಂತರ ದಶರಥನು ಪುಣ್ಯಹೋಮವನ್ನೊಂದು ಮಾಡಿಕೊಂಡು ಯಜ್ಞವನ್ನು ಮಾಡುತ್ತಾ ದೇವತೆಗಳಿಂದ ಪ್ರಾರ್ಥನೆ ಮಾಡಿದನು. ಪ್ರಾರ್ಥನೆಗೆ ಉತ್ತರವಾಗಿ ದಿವ್ಯವಾದ ಪಾಯಸ ಕಪ್ಗಳನ್ನು ಅವನು ತಮ್ಮ ಹೆಣ್ಣುಮಕ್ಕಳಿಗೆ ನೀಡಲು ದೇವತೆಗಳು ಕಳುಹಿಸಿದರು. ರಾಮನ ಜನನ ಕಥೆ. ಅಯೋಧ್ಯೆ ದೇಶದಲ್ಲಿ ದಶರಥ ಎಂಬ ರಾಜನು ತನ್ನ ಮೂರು ರಾಜಮಾತೆಗಳಿಗೆ ಕೌಸಲ್ಯ, ಸುಮಿತ್ರಾ ಮತ್ತು ಕೈಕೇಯಿ ಅವರನ್ನು ಹೊಂದಿದ್ದನು. ದಶರಥನಿಗೆ ಮಕ್ಕಳಿಗಾಗಿ ಕಷ್ಟವಾಗುತ್ತಿಲ್ಲ. ಮೂವರು ರಾಜಮಾತೆಗಳಿಂದ ನಾಲ್ಕು ಮಕ್ಕಳು ಹುಟ್ಟಿದರೆ ಕೌಸಲ್ಯಾದಿಂದ ರಾಮನು ಜನಿಸಿದನು. ರಾಮನು ಹುಟ್ಟಿದ್ದು ಕೌಸಲ್ಯ ಬರುವ ಗರ್ಭದಿಂದ. ಬಹುಮಾನವಾದ ರಾಮನು ಧರ್ಮದ ಪಾಲಕನಾಗಿ ಮತ್ತು ಸತ್ಯದ ಪ್ರತಿಯೊಂದು ಮಾರ್ಗವನ್ನು ಅನುಸರಿಸಿ ಜನರಿಗೂ ಮಾದರಿಯಾಗಿದ್ದನು. ರಾಮನು ತನ್ನ ಕುಟುಂಬ, ದೇಶ ಮತ್ತು ಧರ್ಮಕ್ಕಾಗಿ ಜೀವನವನ್ನು ಅರ್ಪಿಸಿದನು. ಅವನ ಜನನವು ಧರ್ಮವನ್ನು ಸ್ಥಾಪಿಸಲು ಮತ್ತು ಮಾನವನಲ್ಲಿ ಸತ್ಯ, ಸದ್ಯತೆ ಹಾಗೂ ಶಕ್ತಿಯನ್ನು ಬೆಳಗಿಸಲು ನಿಶ್ಚಿತವಾದ ನಿಬಂಧನೆಯುಂಟು ಮಾಡಿದ ತ್ರೈಲೋಕ್ಯದಲ್ಲಿ ಅತ್ಯಂತ ಪ್ರಭಾವಶಾಲಿ ಘಟನೆಯಾಗಿತ್ತು. ದೇವತೆಗಳ ಆದೇಶ. ಅಗಾಧವಾದ ರಾಮನ ಜನನವು ದೇವತೆಗಳ ಆದೇಶದಿಂದ ನಡೆಯಿತು ಮತ್ತು ಇದರಿಂದ ಪ್ರತಿಯೊಬ್ಬನೂ ಆತನಲ್ಲಿ ಧರ್ಮವನ್ನು ಮತ್ತು ಸತ್ಯವನ್ನು ಪ್ರತಿಷ್ಠಾಪಿಸಲು ಪ್ರೇರಣೆಯಾದನು. ರಾಮನು ಅವನ ಕಾಲದಲ್ಲಿಯೇ ಧರ್ಮ, ಸತ್ಯ, ನ್ಯಾಯ ಹಾಗೂ ಮಾನವ ಹಿತಚಿಂತನೆಗಳಿಗೆ ಮಾದರಿಯಾಗಿ ಉಳಿದುಕೊಂಡಿದ್ದನು.